ಬಿಗ್ ಬಾಸ್ ಫನಲ್ಗೆ ತಯಾರಿಯನ್ನು ನಡೆಸ್ತಾ ಇದೆ ನಮಗಿರೋ ಮಾಹಿತಿ ಪ್ರಕಾರ ಈ ತಿಂಗಳ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಬಿಗ್ ಬಾಸ್ ನ ಫೈನಲ್ ನ ಮೂಮೆಂಟ್ಸ್ಗೆ ರೆಡಿ ಆಗಿದೆ ಅಂತ ತಿಳಿದು ಬಂದಿದೆ ಈ ನಿಟ್ಟಿನಲ್ಲಿ ಅಲ್ಲಿ ಬಿಗ್ ಬಾಸ್ ಫೈನಲ್ ಗೆಲ್ಲಕ್ಕೆ ಕಸರತ್ತುಗಳು ಜಾಸ್ತಿ ಇದೆ ಒಬ್ಬ ಒಳ್ಳೆಯ ಆಟಗಾರ ಮುಗ್ಧ ಉತ್ತರ ಕರ್ನಾಟಕದ ಹುಡುಗ ಹನುಮಂತ ತನ್ನದೇ ಆದ ರೀತಿಯಲ್ಲಿ ಬಿಗ್ ಬಾಸ್ನ ಆಡ್ತಾ ಇದ್ದಾನೆ ಪ್ರಶಂಸನೀಯ ಹನುಮಂತನ ಆಟವನ್ನ ಪ್ರಶಂಸನೀಯ ಬಟ್ ಆದರೆ ಈ ಭವ್ಯ ಅನ್ನೋ ಆಟಗಾರ್ತಿ ಮಾಟಗಾರ್ತಿ ಒಂದ್ ರೀತಿನಲ್ಲಿ ಆ ತ್ರಿವಿಕ್ರಮ್ಗೆ ಬಕೆಟ್ ಅಂತ ಹೇಳ್ಬೋದು ಈ ಭವ್ಯ ಈ ಭವ್ಯ ಏನಿದಾಳೆ ಅವನ್ ತ್ರಿವಿಕ್ರಮ್ನ ಗೆಲ್ಬೇಕು ಅಂತ ಆ ತ್ರಿವಿಕ್ರಮ್ಗೆ ಎಸ್ ಆ ತ್ರಿವಿಕ್ರಮ್ಗೆ ಬಕೆಟ್ ಕೆಲಸ ಮಾಡಿಕೊಂಡು ಈ ಭವ್ಯ ಆ ಆಟದಲ್ಲಿ ಆಟ ಆಡ್ಬೇಕಾದ್ರೆ ಫಿಸಿಕಲ್ ಆಗಿ ಹನುಮಂತನ ಅಟ್ಯಾಕ್ ಮಾಡ್ತಾಳೆ ಸುಳ್ಳು ಹೇಳ್ತಾಳೆ ನಿಜವಾಗ್ಲೂ ಸುದೀಪ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ವಿಚಾರವನ್ನ ಎಕ್ಸ್ಪೋಸ್ ಮಾಡಿ ಪ್ರಶ್ನೆ ಮಾಡ್ತಾರೆ ಭವ್ಯ ಭವ್ಯ ಗೌಡನಿಗೆ ಆ ಸಾಲಿಗೆ ಆ ಭವ್ಯನ ಜೊತೆ ಗೌಡ ಅಂತ ಹೆಸರು ಬರ್ರಿ ಕಣ್ಣವಳೆ ನಮ್ಮ ಕುಲದ ಹಾಳು ಮಾಡೋಕೆ ಮಾಡೋದೆಲ್ಲ ಕಂತ್ರಿ ಕೆಲಸ ಹೆಸರು ಮಾತ್ರ ಭವ್ಯ ಗೌಡ ಇವು ಯಾವ ಯಾ ಯಾವ ಸೀಮೆ ಗೌಡನ ಹೆಸರು ಆಳ್ ಮಾಡಕ್ ಹೊಟ್ಟೆ ಗೊತ್ತಿಲ್ಲ ಆ ಇವನಿಗೆ ಅವ್ರಿಗೆ ಹನುಮಂತನ್ಗೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಇವಳು ಆಮೇಲೆ ಈ ಈ ಈ ಒಂದು ಕುಖ್ಯ ಈ ಒಂದು ಕುಖ್ಯಾತಿ ಭವ್ಯ ಗೌಡನಿಗೆ ಸುದೀಪ್ ಅವರು ವಾರದ ವಿಷಯ ಕಿಚ್ಚನ ಜೊತೆಯಲ್ಲಿ ಹಾಯ್ ಹಾಯ್ ಮೊಟ್ಟೆ ಖಾಲಿ ಆಗಿದೆ ಇಲ್ಲ ನೋಡು ಕರೆಕ್ಟ್ ಆಗಿ ಒಂದ್ ಡಜನ್ ಎತ್ತವ್ರೆ ಇನ್ನೊಂದು ಒಂದ್ ಡಜನ್ ಐತೆ ಅಲ್ಲಿ ಹ್ಮ್ ಆ ಈ ಭವ್ಯ ಅನ್ನೋ ಬಕೆಟ್ಗೆ ಇವಳು ಭವ್ಯ ಗೌಡ ಅಂತ ಹೇಳ್ಕಂತಳೆ ಹಿಂಗೆ ಏನೋ ಒಂದಷ್ಟು ರೀಲ್ಸು ಪಾಲ್ಸು ಮಾಡ್ಕೊಂಡು ಆ ಸಣ್ಣ ಸ್ಕ್ರೀನ್ ಅಲ್ಲಿ ಒಂದಷ್ಟು ಆಕ್ಟ್ರೆಸ್ ಕೆಲಸ ಮಾಡ್ಕೊಂಡು ಈಗ ಆ ಬಿಗ್ ಬಾಸ್ ಅಲ್ಲಿ ಅವನ್ ತ್ರಿವೇಕ್ರಮನ್ನ ಗೆಲ್ಲಿಸಬೇಕು ಇವಳು ಟಾಸ್ಕ್ ಏನ್ ಗೊತ್ತಾ ಇವಳು ಗೆಲ್ತಾಳ ಬಿಡ್ತಾಳ ಬೇರೆ ಪ್ರಶ್ನೆ ಇವಳು ಗೆಲ್ಲ ಬಿಡಿ ಇವಳು ಬಕೆಟ್ ಭವ್ಯ ಭವ್ಯ ಆ ಗೌಡ ಅಂತ ಬೇರೆ ನಮ್ ಗೌ ನಮ್ ಕೂಲೇಸ್ರ ಬೇರೆ ಇಕ್ಕೊಂಡ ಅವಳೆ ಆ ಹನುಮಂತನ್ನ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಶಿ ಅಟ್ಯಾಕ್ಸ್ ಹನುಮಂತ ಹನುಮಂತ ಮೇಲೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಸುಳ್ಳು ಹೇಳ್ತಾಳೆ ಟಚ್ ಮಾಡ್ದ ಅಂತ ಮತ್ತೆ ಇವಳ ಈ ಕುಖ್ಯಾತಿ ನನ್ನ ಮೇಲೆನೂ ಪ್ರಯೋಗ ಮಾಡಕ್ ಬಂದು ನಾನು ಹೊರಗಡೆ ಹೋಗ್ಬೇಕಾರೆ ಆ ಆ ಹಂಸನ ವಿಚಾರದಲ್ಲಿ ಏನೋ ಹಂಸನ್ಗೆ ಏನೋ ಒಂದ್ ಮಾತೆ ಅಂತಂದ್ರೆ ಏನೋ ಒಳ್ಳ ದೊಡ್ಡ ರೌಡಿ ತರ ಬಂದು ಆ ಬಂದು ಫಿಸಿಕಲ್ ಟಚ್ ಏಯ್ ಏ ಭವ್ಯ ಹುಷಾರ್ ನನ್ನ ನನ್ನ ಫಿಸಿಕಲ್ ಟಚ್ ಮಾಡಿದ್ರೆ ನಿನ್ನೂ ಟಚ್ ಮಾಡ್ತೀನಿ ನೀನ್ ಟಚ್ ಮಾಡಿದ್ರೆ ಅದ್ರ ಇಂಪ್ಯಾಕ್ಟ್ ಬೇರೆ ನೀನ್ ನನ್ನ ಎಲ್ ಟಚ್ ಮಾಡಿದ ನೋಡು ಬಂದ್ ಎಜೆಂಟ್ ಟಚ್ ಮಾಡಿದ್ಲು ಶಿ ಟಚ್ ಮೈ ಇಟ್ ಚೆಸ್ಟ್ ನಾನು ಹೇಳ್ದೆ ಅದೇ ಕೆಲಸ ನಾನ್ ಮಾಡಿದೆ ಎಲ್ಲೇ ಹೋಗ್ತೀಯ ಮಾತಲ್ಲಿ ಇರಬೇಕು ಏನೋ ಇಲ್ಲೇನೋ ಕತ್ತರಿಸ ಹಾಕ್ಬಿಟ್ರ ಅವಳನ್ನ ಹಂಸನೇನೋ ಕತ್ತರಿಸ ಹಾಕ್ಬಿಟ್ರ ನಾವು ಏನಿಲ್ಲ ಮಾತಾ ಮಾತಲ್ಲೇ ಒಂದು ಫ್ಲೋನಲ್ಲಿ ಏನೋ ಒಂದು ಒಂದು ಸಣ್ಣ ಅನ್ವಾಂಟೆಡ್ ಶಬ್ದ ಬಂತು ಅದಕ್ಕೆ ಇವಳು ಹೀರೋ ಹೀರೋಯಿನ್ ಹಾಕೋಟಿದ್ಲು ಇವಳು ಭವ್ಯ ಗೌಡ ಅಂದ್ರೆ ಎಲ್ಲಾ ವಿಚಾರಕ್ಕೂ ಮೂಗ್ ತೂರಿಸಿ ಸುಳ್ಳು ಹೇಳಿ ಆ ತ್ರಿವಿಕ್ರಮನ್ ಜೊತೆ ಏನೋ ಲವ್ ಅಂತೆ ಅದ ಅವಳು ಪರ್ಸನಲ್ ನನ್ಗೇನ್ ಸಮಸ್ಯೆ ಇಲ್ಲ ಅದ ಅವಳು ಅವನ್ ಬಿಟ್ಟಿದ್ದು ಬಟ್ ತ್ರಿವಿಕ್ರಮಕ್ಕೆ ಕಪ್ಪು ಕೊಡ್ಸಕ್ಕೆ ಇವ್ಳು ಏನೇನ್ ಬಾಳ್ ಬಾಳ್ಬಾರ್ದು ಆ ಬಾಳೆಲ್ಲಾ ಬಾಳ್ತಾ ಇದ್ದಾಳೆ ಬಿಗ್ ಬಾಸ್ ಅಲ್ಲಿ ಐ ಡೋಂಟ್ ಹ್ಯಾವ್ ಎನಿ ಐ ಡೋಂಟ್ ಹ್ಯಾವ್ ಎನಿ ಸೆಕೆಂಡ್ ಟಾಕ್ಸ್ ಇವನ್ ಶೇರಿಂಗ್ ದಿಸ್ ಈ ಭವ್ಯ ಅನ್ನೋ ಬಕೆಟ್ ಭವ್ಯ ಗೌಡ ಅನ್ನೋ ಬಕೆಟ್ ತ್ರಿವಿಕ್ರಮ್ ಗೆಲ್ಬೇಕು ಯಾಕಳು ಅವನು ಪ್ರೇಮಿ ಅಲ್ವಾ ಅವನ್ ಇವಳ ಪ್ರೇಮಿ ಪ್ರೇಮಿ ಗೆದ್ರ ಇವಳಿಗೆ ಅಲ್ವಾ ಹೆಸರು ಸೊ ಪ್ರೇಮಿನ ಗೆಲ್ಸಕ್ಕೋಸ್ಕರ ಆ ಹನುಮಂತನ್ನ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಈ ಭವ್ಯ ಗೌಡ ಸುದೀಪ್ ಅವರು ಸರಿಯಾಗಿ ಇವಳಿಗೆ ಆ ನಿಜ ಮುಖವಾಡವನ್ನ ತೆಗೆದು ಸುದೀಪ್ ಅವರು ಹನುಮಂತನ್ಗೆ ಒಂದು ರೀತಿನಲ್ಲಿ ಒಂದು ಒಂದು ಸಮಾಧಾನ ಆಯ್ತು ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳ್ರಿ ಫಿಸಿಕಲಿ ಶಿ ಅಟ್ಯಾಕ್ಸ್ ಹನುಮಂತ ಯಾಕಂದ್ರೆ ಹನುಮಂತ ಇಸ್ ಅ ರಿಯಲ್ ಕಾಂಪಿಟೇಟರ್ ಇವತ್ತು ಕಪ್ ಗೆಲ್ಲೋದ್ರಲ್ಲಿ ಹನುಮಂತ ಯಾವುದೇ ಎರಡನೇ ಅಜ್ಜ ಇಲ್ಲ ತ್ರಿವಿಕ್ರಮಿಂತ ಒಂದು ಮಟ್ಟ ತ್ರಿವಿಕ್ರಮಿಂತ ತುಂಬಾ ಮುಂದೆ ಇದಲ್ಲುವಂತ ಚಾನ್ಸಸ್ ಜಾಸ್ತಿ ಇದೆ ಆದ್ರೆ ಇವನು ಸ್ಕೆಚ್ ಎಲ್ಲ ಇವನು ಈ ಈ ಶಕುನಿ ಇವನು ತ್ರಿವಿಕ್ರಮನ ಒಂದು ದೊಡ್ಡ ಶಕುನಿ ಇವನು ಈ ಶಕುನಿ ಇವಳ ಗರ್ಲ್ ಫ್ರೆಂಡ್ ಇವ್ಳು ಇವಳ ಭವ್ಯ ಭವ್ಯ ಕೂಡ ಇವ್ ದಮ್ಸೆಲ್ಫ್ ಡಿಕ್ಲೇರ್ಡ್ ಅವ್ನ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಇವಳು ಬಂದು ಹೇಳದ್ರು ಚೈತ್ರ ಕುಂದಾಪುರ್ ಬಂದ್ ಹೇಳಿದ್ಲು ಹೌದು ಅವ್ರ ಇಬ್ರು ಮಧ್ಯ ಇದೆ ಅವ್ರ ಪರ್ಸನಲ್ ಅಂದ್ರೆ ಇವನ್ನ ಇವಳು ಭವ್ಯ ಗೌಡ ಪ್ರೇಮಿನ ಗೆಲ್ಲಿಸ್ಕೊಂಡ ಹನುಮಂತನ ಮೇಲೆ ಅಟ್ಯಾಕ್ ಮಾಡ್ತಾಳೆ ನೋಡ್ರಿ ಹೆಂಗೈತೆ ಲೆಕ್ಕಾಚಾರ ಒಂದು ಹೆಣ್ಣು ಅಂದ್ರೆ ಎಷ್ಟು ಅಡ್ವಾಂಟೇಜ್ ತಗೊಂತಾವಳೆ ಇವಳು ಆ ಆಮೇಲೆ ಸುದೀಪ್ ಅವರು ಇವಳ ಮುಖವಾಡವನ್ನ ಕಲ್ಸಿಟ್ಟಿದ್ದಾರೆ ಜಸ್ಪಿಕಾಸ್ ಗಂಡ್ ಮಕ್ಳು ನಾವು ಕೈ ಮಾಡಬಾರ್ದು ಒಂದು ಕೆಟ್ಟ ಮಾತಾಡಿದಕ್ಕೆ ನಮ್ಮನ್ನ ನಮ್ಮನ್ನ ನಮ್ಮ ನಾವು ಹೊರಗಡೆ ಬಂದ್ವಿ ಇವಳು ಆ ಹನುಮಂತನ್ ಮೇಲೆ ಅಟ್ಯಾಕ್ ಮಾಡ್ತಾಳೆ ಫಿಸಿಕಲ್ ಅಟ್ಯಾಕ್ ಮಾಡ್ತಾಳೆ ಶಿ ಸಪೋಸ್ ಟು ವಿತ್ ಥ್ರೋ ನೌಟ್ ಇವಳನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು ಯಾಕೆ ಪ್ರೇಮಿಗೆ ಸಪೋರ್ಟ್ ಮಾಡಕ್ಕೋಸ್ಕರ ಇವಳನ್ನ ಮಡ್ಕೊಂಡಿದ್ದೀರಾ ಅಟ್ಯಾಕ್ ಮಾಡಿದ್ಮೇಲೆ ಫಿಸಿಕಲ್ ಆಗಿ ಹನುಮಂತನ್ ಮೇಲೆ ಅಟ್ಯಾಕ್ ಮಾಡ್ತಾಳೆ ಇವಳು ಏನು ಇವಳು ಗೌಡ್ರ ಏನು ಕೊಂಡ್ಕೊಂಬಿಟ ಇವಳು ಕೊಂಡ್ಕೊಂಬಿಟ ಇವಳು ಹ ಆಮೇಲೆ ಮಾಡೋದೆಲ್ಲ ಬರೀ ಫೋರ್ ಟ್ವೆಂಟಿ ಕೆಲಸ ಇವಳು ಫೋರ್ ಟ್ವೆಂಟಿ ಕೆಲ್ಸನೆ ಮಾಡೋದು ಆಮೇಲೆ ಕಿಂಚಿತ್ತು ಎದೆನಲ್ಲಿ ಇವಳಿಗೆ ಭವ್ಯ ಗೌಡನ್ಗೆ ಎದೆನಲ್ಲಿ ಕಿಂಚಿತ್ತು ನೋಡಕ್ ಸ್ವಲ್ಪ ಏನೋ ದೇವ್ರು ಅಂದ ಚಂದ ಕೊಟ್ಟವನೇ ಆ ಅಂದ ಚಂದನ ಕ್ಯಾಶ್ ಮಾಡ್ಕೊಂಡು ಆ ಅವನು ತ್ರಿವಿಕ್ರಮ ಹಂಗೆ ಅವನೆ ಸಮಯ ಬಂದ್ರೆ ಬೇಕಾದ್ರೆ ಒಬ್ಬರು ಒಬ್ಬರು ಮಾರಾಟ ಮಾಡ್ಬಿಡ್ತಾರೆ ಹಂಗವ್ರ ಇಬ್ರು ಇಬ್ರು ಪ್ರಳಯಾಂತಕರು ಅವಳು ಭವ್ಯ ಮತ್ತೆ ಇವನ್ ತ್ರಿವಿಕ್ರಮ್ ಜೋಡಿ ಪ್ರಳಯಾಂತಕ ಜೋಡಿ ಅಂತ ಹೇಳ್ಬಹುದು ನಾನು ಇನ್ನೇನು ಆ ಬೇರೆ ಏನು ಹೇಳಕ್ ಇಷ್ಟ ಪಡಲ್ಲ ಬಟ್ ಆದರೆ ಆ ಉತ್ತರ ಕರ್ನಾಟಕದ ಆ ಮುಗ್ಧ ಹುಡುಗನಿಗೆ ಈಕೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಿ ಆ ಅಟ್ಯಾಕ್ ಮಾಡಿ ಒಡೆದಿದ್ಯಾಲ ನಿಜವಾಗ್ಲೂ ಖಂಡನೀಯ ಇವಳನ್ನ ಈ ಹಲಕಟ್ಟು ಭವ್ಯಾಗ ಅವಳನ್ನ ಹೊರಗಡೆ ಹಾಕ್ಬೇಕು ಶಿ ಶುಡ್ ಬಿ ಥ್ರೋನ್ ಔಟ್ ಶಿ ಶುಡ್ ಬಿ ಶೋನ್ ಡೋರ್ಸ್ ಯಾಕೆ ನನ್ ಗೊತ್ತಿಲ್ಲ ಬಿಗ್ ಬಾಸ್ ಅವರು ಏನಕ್ಕೆ ಮಾಡ್ಕೊಂಡಿದ ಇವಳನ್ನ ಅಂತ ಯಾಕೆ ಅವಳು ಅವನು ತ್ರಿವಿಕ್ರಮ ಇವಳ ಕೈಯಲ್ಲಿ ಮಾಡಬಾರ್ದೆಲ್ಲ ಮಾಡಿಸ್ತಾವನೆ ನಾವು ಜನ ಎಲ್ಲ ನೋಡ್ತಾ ಇದೀವಿ ಆರ್ ನಾಟ್ ಆಫ್ ದಾಟ್ ಏನೋ ನಾವು ಸುಮ್ಮನೆ ಅಡಕೆಂತು ಅಲ್ಲ ಆ ಹನುಮಂತ ಮುಗ್ಧ ಹುಡುಗ ಅವನ ಮೇಲೆ ಅಟ್ಯಾಕ್ ಮಾಡ್ತಾಳೆ ಇವಳು ಹೆಂಗ್ ಸುಮ್ನೆ ಇದೆ ಅವ್ಕಮ್ಮ ಆ ಫಿಸಿಕಲ್ ಅಟ್ಯಾಕ್ ಮಾಡಿದ್ಮೇಲೆ ಆ ಇವಂದು ಆ ಹನುಮಂತ ಯಾವ್ದು ರಿಯಾಕ್ಷನ್ ಇಲ್ಲ ಪಾಪ ಏನು ಮಾಡ್ತಾನೆ ನಾನಾಗಿದ್ರೆ ಅವಳಿಗೆ ಹೇಳದ್ ಬಿಸಾಕ್ ಬಿಡ್ರೇನೇ ಏ ಭವ್ಯ ನಾ ನಾನ್ ಇದ್ದಿದ್ರೆ ನಿನಗೆ ಮಾಂಜಾ ಕೊಟ್ರೆ ನಿನಗೆ ಏನೋ ನೀನ್ ಹೆಂಗಸಾ ಬಿಟ್ರ ಏನ್ ನಿನಗೆ ರೈಟ್ ಸಾ ಗಂಡ್ ಮಕ್ಳ ಮೇಲೆ ಕೈ ಮಾಡಕ್ಕೆ ಕೈ ಮಾಡೋಕೆ ರೈಟ್ಸ್ ನಿನಗೆ ಬರೀ ಸುಳ್ಳು ಒಳ್ಳೆ ತರ ಕೆಲಸ ಮಾಡ್ತೀಯಾ ನೀನು ಅವನು ಸರಿಯಾಗಿದ್ಯಾ ಅವನ ಬಗ್ಗೆ ಅವನು ಆ ತ್ರಿವಿಕ್ರಮ್ ಬಗೆಟ್ ನೀನು ಬಗೆಟ್ ಅವನು ಸರಿಯಾಗಿದೆ ಇಬ್ಬರು ಜೋಡಿ ಆಹ್ ಕಪ್ಪು ಗೆಲ್ಬೇ ಕೆಲ್ಪೋ ಕಪ್ಪು ಕಪ್ಪು ಗೆಲ್ಬೇಕಾರೆ ನೀತಿ ರೀತಿ ನಿಯತಿ ಇರ್ಲಿ ಆ ಮುಗ್ಧ ಹನುಮಂತನ ಅಟ್ಯಾಕ್ ಮಾಡಿ ಯಾವನಾ ನಿಮ್ ಪ್ರೇಮಿ ಕೆಲ್ಸ ಕಾರಣಕ್ಕೋಸ್ಕರ ನಾ ಅಟ್ಯಾಕ್ ಮಾಡಿದ್ದೀನಿ ಹನುಮಂತ ಮೇಲೆ ಏನ್ ಅಟ್ಯಾಕ್ ಮಾಡಿದೆ ವೈ ಡಿ ಯು ಅಟ್ಯಾಕ್ ವೈ ಡಿ ಯು ಅಟ್ಯಾಕ್ ಹನುಮಂತ ಏನಕ್ಕೆ ಅಟ್ಯಾಕ್ ಮಾಡಿದೆ ನೀನು ನೀನು ಭವ್ಯ ಗೌಡನಾ ಹೆಸರಿಗೆ ಕಳಂಕ ನೀನು ಆ ಹೆಸರಿಗೆ ಕಳಂಕ ಆ ಗೌಡ್ರು ಅನ್ನ ಹಾಕೋರು ನ್ಯಾಯ ಕೊಡೋರು ಸಮಾಜಕ್ಕೆ ಆಸ್ತಿ ಆಗೋರು ನಿಂತರ ಕುಯಿತಿ ಮಾಡಿ ಅಟ್ಯಾಕ್ ಮಾಡಿ ಅವನ ಯಾವನ ಬಕೆಟ್ಗೋಸ್ಕರ ಗೋಸ್ಕರ ನೀನ್ ಇಷ್ಟೆಲ್ಲ ಮಾಡ್ತಾ ಇರೋದು ಆ ಬಕೆಟ್ ತ್ರಿವಿಕ್ರಮನ್ ಗೆಲ್ಸಕ್ಕೆ ಏನ್ ಬಾಳ್ ಬಾಳ್ತೀಯ ನೀನು ಒಂದ್ ಹಿಂಗ್ಸಾಗಿ ಮಾನವ ಮರ್ಯಾದಿ ಬಡವ ನಿನ್ಗೆ ಮಾನವ ಮರ್ಯಾದಿ ಬಡವ ನಿನ್ಗೆ ಗಂಡು ಮಕ್ಕಳ ಮೇಲೆ ಕೈ ಮಾಡ್ತೀಯಾ ಏನೇ ರೈಟ್ಸ್ ನಿನ್ಗೆ ಏನ್ ರೈಟ್ಸ್ ನಿನಗೆ ನಿನಗೆ ನಾನು ಇರಬೇಕಾಗಿತ್ತು ಬಿಚ್ಚಿಬಿಡ್ತಾ ಇದ್ದೆ ಮುಖವಾಡನ ಹೇಳ್ತಾ ಇದ್ದೀನಲ್ಲ ಅವನ ಅನುಮಂತ ನಿನ್ನ ಸಹಿಸ್ಕೊಣ ಏನ ತೊಂದ್ರೆ ಆಗ್ಬಿಡುತ್ತೆ ಅಂತ ಇದ್ದಿದ್ರೆ ನಿಂದು ಬಿಚ್ಚಾಕ್ ಬಿಡ್ತಾ ಇದ್ದೆ ಅವ್ ರಿಮೋಡ್ ನಿಂದು ನಿಂದು ಬಿಚ್ಚಾಕ್ತಾ ಇದ್ದೆ ಮುಖವಾಡ ಬೇರೆ ಅನ್ಕೋಕ್ ಮಿಕ್ಕಿದ್ದಲ್ಲ ಅವ್ನಿಗೆ ತ್ರಿವಿಕ್ರಮಗೆ ಕೊಟ್ಕ ನನ್ಗೆ ನಾವ್ ಬೇಕಾಯ್ತೆ ಹೌನಲ್ಲಪ್ಪ ವಾರಸ್ತಾರ ತ್ರಿವಿಕ್ರಮ ಮಾಡಬಾರ್ ಕೆಲಸ ಮಾಡಿಸ್ತಾವ್ ಇವಳ ಕೈಯಲ್ಲಿ ಇವಳು ನೋಡಕ್ಕೆ ಸ್ವಲ್ಪ ತೆಳ್ಳಕ್ ಬೆಳ್ಳಗೆ ನೋಡಕ್ ಚೆನ್ನಾಗ ಅವಳೆ ಅದ್ರ ಅಡ್ವಾಂಟೇಜ್ ಮಾಡೋದೆಲ್ಲ ಕುಯ್ತಿ ಬುದ್ಧಿ ಬರೀ ಬರೀ ಕೆಟ್ಟ ಕೆಲಸ ಕುಯ್ತಿ ಅಲ್ಲಿ ಬಚ್ಚ ಹಾಲ್ ಕುಡಿಯೋದು ಅವನಿಗೆ ತ್ರಿವಿಕ್ರಮಗೆ ಹೋಗಿ ಹಾಲ್ ಕುಡ್ಸೋದು ಎಲ್ಲಾ ನಾವು ನೋಡ್ಬಿಡಿದ್ವಿ ಇವಳು ಇವಳು ಇನ್ನ ಮಡ್ಕೊಂಡವ್ರೆ ಬಿಗ್ ಬಾಸ್ ಅವರು ಅಂತಂದ್ರೆ ನಿಜವಾಗ್ಲು ಏತ್ ವಂಡರ್ಸ್ ಆಫ್ ದ ವರ್ಲ್ಡ್ ನಿಯತ್ತಿನ ವ್ಯಕ್ತಿ ಅವ್ನ ಪಾಪ ಹನುಮಂತ ಆ ಹನುಮಂತನಿಗೆ ಕಪ್ಪು ಗೆದ್ದು ಬಿಡ್ತಾನೆ ತ್ರಿವಿಕ್ರಮ್ಗೆ ನಾಮ ಆಗ್ಬಿಡುತ್ತೆ ಅಂತ ಇವಳು ಮಾಡಬಾರ್ದು ಎಲ್ಲಾ ಕೃತ್ಯಗಳನ್ನು ಮಾಡ್ತಾ ಇದ್ದಾಳೆ ಆ ಹನುಮಂತ ಅಂತ ಗೆಲ್ಬೇಕು ನಿಜವಾಗ್ಲು ಆಮೇಲೆ ಒಳ್ಳೆ ವ್ಯಕ್ತಿಗಳು ಒಳ್ಳೆ ಆತ್ಮಗಳು ಬಿಗ್ ಬಾಸ್ ಅಲ್ಲಿ ಗೆಲ್ಬೇಕು ಈ ರೀತಿ ಕುಯಿತ್ ಅವನ್ ಶಕುನಿ ಅವನ ಅವನಲ್ಲ ಯಾರೋ ಅವನು ತ್ರಿವಿಕ್ರಮ ಅವನ್ ಶಕುನಿ ಆ ಶಕುನಿಗ್ ಬಕೆಟ್ ಇವ್ಳು ಭವ್ಯ ಗೌಡ ಅಂತೆ ಹೆಸರು ನೋಡಿದ್ರೆ ಭವ್ಯ ಗೌಡ ಅಂತ ಮಾಡೋದೆಲ್ಲ ಬರೀ ಕುಯ್ತಿ ಬುದ್ಧಿಗಳು ಆಮೇಲೆ ಇವಳೇನು ಹೆಂಗ್ಸಾಗ್ಬಿಟ್ರೆ ನೀನ್ ಹೆಂಗ್ಸಾಟ್ರೆ ನಿಂಸನ್ ಮುಟ್ಟಕ್ಕೆ ನಿನ್ಗೆ ಡು ಹ್ಯಾವ್ ರೈಟ್ಸ್ ನಿನ್ಗೆ ಯಾವನೇ ಕೊಟ್ಟಿದ್ ರೈಟ್ಸ್ ನಿನಗೆ ಯಾವನ್ ಕೊಟ್ಟಿದ್ ರೈಟ್ಸ್ ಹುಡುಗರ್ನ ಮುಟ್ಟಕ್ಕೆ ಯಾರು ರೈಟ್ಸ್ ಕೊಟ್ಟಿದ್ದೀನಿ ನಿನ್ಗೆ ಏನ್ ನೀನ್ ಡಾನ ನೀನು ಏಯ್ ಡಾನಿ ನೀನು ಗಾನ ನೀನು ಅವನ ಯಾವ ಆ ಶಕುನಿ ಅವನು ಅವನು ಒಂಥರ ಪಕ್ಕದ ಮನೆ ಆಂಟಿ ಇದ್ದಂಗೆ ಅವನು ತ್ರಿವಿಕ್ರಮ ನಿಮ್ಮ ಯೋಗ ಬಕೆಟ್ ಇಟ್ಕೊಂಡ್ ಜೀವನ ಮಾಡ್ತೀರಾ ಬಿಗ್ ಬಾಸ್ ಅಲ್ಲಿ ಆ ನಿಯತ್ತಗ ಆಡ್ತಾ ಇರೋನು ಅವನು ಇರೋ ಲೆಕ್ಕ ಹನುಮಂತ ನಿಯತ್ತಗ ಆಡ್ತಾ ಇದ್ದಾನೆ ಅವನು ಕಪ್ಪು ಕೇಳ್ಬಿಡ್ತಾನೆ ಅಂತ ಶುರು ಇವಳ್ದು ಯಾಕಂದ್ರೆ ಪ್ರೇಮಿ ಅಲ್ವಾ ತ್ರಿವಿಕ್ರಮ್ ಪ್ರೇಮಿ ಇವಳು ಪ್ರೇಯಿಸಿ ಪ್ರೇಯಿಸಿ ಪ್ರೇಮಿಗೋಸ್ಕರ ಹನುಮಂತದ್ ಮೇಲೆ ಅಟ್ಯಾಕ್ ಮಾಡೋದು ಮಾಡಬಾರ್ದು ಕ್ತಿ ಕೆಲಸ ಮಾಡೋದು ಏಯ್ ನೀನು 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 ಎಂಗ್ಸನ ಮರ್ತೋಬೇಡ ಲೈ ಮರ್ತಬೇಡ ನೀನು ನಾನಿದ್ದಾಗೂ ಈ ಹಲ್ಕ ಕೆಲಸ ಮಾಡಿದ್ಯಾ ನಮ್ಮ ಅಟ್ಯಾಕ್ ಮಾಡಕ್ ಬಂದೆ ಆವತ್ತೇ ಬಿಚ್ಚಾಕ್ ಬಿಡ್ತಾ ಬಟ್ ಏನಂದ್ರೆ ಒಂದು ಹೆಂಗ್ಸು ಹೆಣ್ಮಗಳು ಅಂತ ಸುಮ್ನೆ ಇದ್ದೀವಿ ನೀನು ಹೆಂಗ್ಸನ್ ಮಾತ್ರಕ್ಕೆ ಗಂಡ್ಸನ್ನ ಮುಟ್ಟೋದು ಏಯ್ ಅವತ್ ಹೆಂಗೆ ಮುಡ್ದಿನ ಹೆಂಗೇ ಏಯ್ ಇವತ್ತಾಗಿದ್ರೆ ಎಜ್ಜೆ ಇಕ್ ಬಿಡ್ತದೆ ನಿನ್ಗೆ ಎಲ್ಲಿ ಹೆಜ್ಜೆ ಬೇಕಲ್ಲ ಹೆಜ್ಜೆ ಬಡ್ತಾ ಇದ್ದೆ ಮನೆಯಲ್ಲಿ ನೀನ್ ರೌಡಿನ ನಿನ್ ಮನೇಲಿ ಮಾಡಕ ಬಿಗ್ ಬಾಸ್ ಅಲ್ಲಲ್ಲ ನೀನ್ ರೌಡಿಸಮ್ ಮಾಡ್ದು ರೌಡಿನ್ ತಗೊಂಬಂದ ಹಲ್ಕಟ್ ನೀನ್ ಯಾವನು ಕೇಳಲ್ವ ನೀನು ಏಯ್ ಯಾವನು ಕೇಳಲ್ವಾ ನಿನ್ಗೆ ಮುಡ್ದೆ ಹನುಮಂತ ನೀನ ಏಯ್ ನೀನ ನಿಮ್ ಅಕ್ಕ ಬಂದ ಇಡ್ತಾಳೆ ಮನೇಲಿ ರೌಡಿ ಅಂತೆ ನನ್ನ ನನ್ನ ಕೈ ಸಿಕ್ಕರೆ ನಿನ್ನ ನೀನ್ ರೌಡಿಸಮ್ನೆಲ್ಲ ನಿಲ್ಸಿಬಿಡ್ತೀನಿ ನಾನು ನನ್ ನನ್ ಕೈಗೆ ಸಿಗ್ಬೇಕು ನೀನು ಸಿಗದೋ ನಿನ್ಗೆ ನಿಲ್ಲೇಯ್ ಮನೇಲಿ ಯಾವನು ನಿನ್ ಬುದ್ಧಿ ಕಲ್ಸಿಲ್ಲ ನಿಂಗೆ ಆ ನಿಮ್ಮ ಅಪ್ಪ ಅಮ್ಮ ನಿನ್ ಗೆಟ್ ಬುದ್ಧಿ ಕಲ್ಸಿದ್ರೆ ಬಿಗ್ ಬಾಸ್ ಬಂದು ಬಾಳ್ ಬಾಳ್ತಾ ಇರ್ಲಿಲ್ಲ ನೀನು ಹ ನಿನ್ನ ನಿನ್ನ ಪ್ರೇಮ ಪ್ರೀತಿ ಎಲ್ಲ ಮನೇಲಿ ಮಾಡ್ಕೊ ಅದನ್ ತಗೊಂಬಂದೇನು ಬಿಗ್ ಬಾಸ್ ಅಲ್ಲಿ ತೋರಿಸಿ ಅವ್ನ ನಿನ್ನ ಅವ್ನ ನಿನ್ನ ಪ್ರೇಯಿಸಿ ಅಂದ್ರೆ ಮನೇಲಿ ಮಾಡ್ಕೊ ಬೇಕಾಗಿದೆ ಇಲ್ಲಿ ನಾವ್ ಬಂದಿರೋದ್ರ ಆಟ ನೋಡಕ್ಕೆ ನಿನ್ನ ನಿನ್ನ ಚಟ ನಿನ್ನ ತೀಟೆ ಡೆ ನೋಡಕ್ ನಾವೇನ್ ಬಂದಿಲ್ಲ ಇಲ್ಲಿ ಯಾವನೋ ಅವನ್ ಬಾಬಾ ಹನುಮಂತ ನೀತ ಆಟ ಆಡ್ತಾ ಇದ್ದಾನೆ ಅವನ್ನ ಅಟ್ಯಾಕ್ ಮಾಡ್ತಾಳೆ ಇವಳು ಏಯ್ ಯಂಗ್ಸ್ ಯಂಗ್ ಲಿಮಿಟ್ ಮೇರೆ ಹೋಗ್ಬೇಡ ನೀನು ಏಯ್ ನಿಮ್ ಅಪ್ಪ ಕೇಳ್ಕೊಬಹುದು ನಿಮ್ ಅಕ್ಕಂದು ಕೇಳ್ಬಹುದು ಅಲ್ವೇ ಏಯ್ ಅಲ್ಲಿ ಬಚ್ಚಿಕೊಂಡು ಹಾಲು ಕೊಡ್ತಾ ಇದ್ದೆ ಅಡಿಗೆ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ದಿರ ಆಮೇಲೆ ಹೋಗ್ಬಿಟ್ಟ ಅವ್ನಿಗೆ ಇವನು ಆ ಯಾರ ಅವನ್ ತ್ರಿವಿಕ್ರಮ ಶಕುನಿಗೆ ಒಬ್ಬನೇ ಇವಳು ಓಹೋ ಪ್ರೇಸಿ ಅಲ್ವ ಇವಳು ಅವಾಗಿಂದ ಆಲ್ ಫೀಡಿಂಗು ಚೆನ್ನಾಗಿ ಹೆಂಗಿರೋ ಪ್ರೋಟೀನ್ ಕಿಟಿಂಗ್ಸ್ ಇಲ್ಲ ಅವನ್ಗೆ ಚೆನ್ನಾಗಿ ಫೀಡ್ ಮಾಡು ಮೈಕೈ ತುಂಬ ಅವನು ಶಕುನಿ ಆ ಶಕುನಿ ಮೈಕೈ ತುಂಬ್ರೆ ನಿಂಗೆ ಒಳ್ಳೇದಲ್ಲ ಏಯ್ ನೆಟ್ಟಿಗೆ ಆಟ ಆಡೋ ನಮ್ಮ ಒಕ್ಕಲಿಗ ರೇಸ್ಗೆ ಗೌಡ್ ರೇಸ್ಗೆ ಕಳಂಕ ನೀನು ಹೆಂಗ್ಸಾ ನೀನು ನೀನ್ ಹೆಂಗ್ಸ ಅಂದ್ಬಿಟ್ರೆ ಏನ್ ಬೇಕಾರೆ ಅಡ್ವಾಂಟೇಜ್ ತಗೊಳ್ಬೋದಾ ಏನ ಏಯ್ ನಿಮ್ ಮನೇಲಿ ಬರ್ತಾ ಈ ಆಟ ಇಲ್ಲ ಈ ಚಲ ಆಟ ಇಲ್ಲ ತಗೊಂಡೋಗವನ್ನ ಮನೆ ಅಳಿಯ ಮಾಡ್ಕೊ ನನ್ಗೇನ ಆಗ್ಬೇಕಾಗತ್ತೆ ಅವ್ನ್ ತ್ರಿವಿಕ್ರಮನ ನಿಮ್ಮ ಪರ್ಸನಲ್ ವಿಚಾರ ಇಟ್ಕೊಂಡು ಅವನು ಯಾವನ ಆ ಶಕುನಿ ಗೆಲ್ಸಕ್ಕೆ ನೀನು ಆ ಹನುಮಂತನ ಮೇಲೆ ಅಟ್ಯಾಕ್ ಮಾಡೋದಲ್ಲ ನೆಟ್ಟಿಗೆ ಇಲ್ಲಿ ಇಪ್ಪತ್ತೈದು ಕೋಟಿ ಜನ ನಿನ್ನ ನೋಡ್ತಾ ಇರೋದು ನಿನ್ನ ಬಾಳನ್ನ ಆ ಬಾಳಗಾರ ನೆಟ್ಟಿಗೆ ಸ್ವಲ್ಪ ಮನೇಲಿ ಮನೇಲಿ ನಿಂದ ಏನೇನ್ ಕತೆಗಳು ಎಲ್ಲಾ ಗೊತ್ತಾಯ್ತು ನಿಂದ ಏನೇನ್ ಬಾಳು ಆ ನಿಮ್ಮ ಮನೇಲಿ ಏನು ಎಲ್ಲಾ ನೋಡಿದ್ದೀವಿ ನಾವು ಜಾಸ್ತಿ ಮರಿಯಕ್ಕೆ ಹೋಗ್ಬೇಡ ನೀನು ಏನ್ ನೀನು ಸಿಗ್ದೋರ್ ಮೇಲೆ ಅಟ್ಯಾಕ್ ಮಾಡಕ್ ಬತಿಯಾ ನೀನ್ನ ಎಜ್ಜೆಕ್ ಬಿಡ್ತೀನಿ ಹುಷಾರಾಗಿರೋ ಮುಖ ಮುಖವಾಡ ಮುಖವಾಡ ಕಳ್ಸಾಕ್ ಬಿಡ್ತೀನಿ ನಿನ್ಗೆ ಹಾ ಯಾವನ ಸಹಿಸ್ಕೊಂಬೋದು ನಾವ್ ಯಾರೋ ಲೇ ಭವ್ಯ ಕೊಡ ನೀನು ನೀನ್ ತ್ರಿವಿಕ್ರಮ ಏನ್ ಬಾಡಿ ಬಿಲ್ಡರ್ ಆಗಿಬಿಟ್ರ ಏಯ್ ಅದು ನಿನ್ಗೆ ನಮಗೇನಲ್ಲ ಓ ಬಾಡಿ ಗೋ ಇವಳು ಅಟ್ಯಾಕ್ ಮಾಡಿದಂತೆ ಹನುಮಂತನ ನಿನ್ನ ನಿನ್ ಮುಖ ಆ ಮುಖ ಒಂದ್ ನೆಟ್ಗಾಯ್ತಿ ಅಷ್ಟೇ ಆ ಬರೀ ಕೊಳಕ ಮನ್ಸಿ ಉಳ್ದು ಬರೀ ಕೊಳಕ ಮನ್ಸಿ ಉಳ್ದು ಬರೇನೂ ಇಲ್ಲ ಶಿಸೋ ಡರ್ಟಿ ಬಿದ್ದ ಆ ಮನಸ್ಸು ಮೈ ಎಲ್ಲ ಬರೀ ಡರ್ಟಿನೇ ಹೇಳು ಬರೀ ಗಲೀಜು ಆ ಆ ಅಡ್ಗೆ ಮನೆಯಲ್ಲಿ ಕೂತ್ಕೊಂಡು ಕದ್ದು ತಿನ್ನೋಳು ಒಬ್ಬಳೆ ಒಬ್ಳೆ ಒಬ್ಬೊಬ್ಳೆ ಕೂತ್ಕೊಂಡು ಕದ್ದು ಕದ್ದು ತಿನ್ನೋಳು ನಾನ್ ನೋಡಿದಿನಿ ಬಿಗ್ ಬಾಸ್ ಅಲ್ಲಿ ಬರೀ ಕದಿಯೋದು ತಿನ್ನೋದು ಬರೀ ಕದಿಯೋದು ಆ ಅಡ್ಗೆ ಮನೆಯಲ್ಲಿ ಉಳ್ದು ವಾಸನೆ ಆ ಕದ್ದಿನಾಗೆ ಸಾಯಂಕ ಆಮೇಲೆ ಅವನು ಆ ಪ್ರೋಟೀನ್ ಇಲ್ಲಲ್ಲ ಅವನಿಗೆ ಅದೇ ಇವನು ತ್ರಿವಿಕ್ರಮ್ಗೆ ಪ್ರೋಟೀನ್ಸ್ ಇಲ್ಲ ಇವಳು ಪ್ರೋಟೀನ್ಸ್ ಆ ಮೊಟ್ಟೆ ಕದ್ಕೊಳಕ್ ಕೊಡೋದು ಹಣ್ಣು ಕದ್ಕೊಳಕ್ ತಿನ್ಸದ ಅವನಿಗೆ ಹಾಲು ಕುಡಿಸ್ತಾಳೆ ಇವಳು ಹುಡ್ಕೋಣ ಹಾಲು ಕುಡಿಸ್ತಾಳೆ ನೋಡ್ರಿ ಇವಳು ಆ ಎಂತ ಎಂತ ಅಲ್ಲ ಇವ್ರ ಇವ್ರದ್ದು ಇದೇನು ಸ್ವಂತ ಮನೆ ಅನ್ಕೊಂಡ್ಬಿಟ್ಟು ಇವಳು ಬಿಗ್ ಬಾಸ್ ಮನೇನ ಸ್ವಂತ ಮನೆ ಮಾಡ್ಕೊಂಬಿಟ್ಟಾಳೆ ನೋಡಕ್ ಸ್ವಲ್ಪ ತೆಳ್ಳಗೆ ಬೆಳಗ್ಗೆ ಅವಳೆ ಏನ್ ಬಾಳ್ ಬಾಳ್ತಾಳ ಒಡ್ನಲ್ಲಿ ಯಾಕೋ ಆ ಇವಳು ಹುಚ್ಚಾಟ ನೋಡಿ ಸ್ವಲ್ಪ ಉಗಿಬೇಕು ಅನ್ನಿಸ್ತು ಅದಕ್ಕೆ ಕ್ಯಾಕರ್ಸ್ ಉಗ್ದಿದಿನಿ ಇವಳಿಗೆ ಆ ಇವ್ರಿಗೆಲ್ಲ ನಿಜವಾಗ್ಲು ಕನ್ನಡಿಗರು ಇಂತ ವಲಸು ಮನಸ್ಸಿರುವಂತ ಭವ್ಯ ಗೌಡಗೆ ಯಾವ್ದೇ ಕಾರಣಕ್ಕೂ ಸಪೋರ್ಟ್ ಮಾಡ್ಬಿಡಿ ನನಗ್ ಬಂದ ಮಾಹಿತಿ ಇವನು ತ್ರಿವಿಕ್ರಮ ಅವಳನ್ನ ಕರ್ಕಂಬಂದಿರೋದಂತೆ ಆ ಇವನೇ ತ್ರಿವಿಕ್ರಮ ಅವಳನ್ನ ಕರ್ಕೊಂಬಂದಿರೋದು ಹ ಸರಿಯಾಗೈತೆ ಸೆಟ್ ಅಪ್ಳಿವ್ರು ಹ ಮನೇಲಿ ಇರ್ಬೇಕಾದ್ ಬಾಳ್ನೆ ತಗೊಂಬಂದ್ ಇಡ್ತಾರೆ ಆಮೇಲೆ ಪ್ರೇಮಿಗೋಸ್ಕರ ಏನು ಹೋರಾಟ ಮಾಡ್ತಾಳೆ ಗುರುಗಳು ಆ ಹನುಮಂತರ ಮೇಲೆ ಕೈ ಮಾಡ್ತಾಳೆ ಲೇ ಅಲ್ಲಿ ಇದ್ದಿದ್ದ ಕಿತ್ತಾಕ್ ಬಿಟ್ರೆ ನಿನಗೆ ಥ್ಯಾಂಕ್ ಗಾಡ್ ಐ ಆಮ್ ನಾಟ್ ದೇರ್ ನಿನಗೆ ನಿನ್ ಹೆಂಗ್ ಸ್ಥಾನ ಏನು ಅಂತ ತೋರಿಸ್ತಾ ಇದೆ ಕಿತ್ತೋಗಿರೋ ಕೆಲಸ ಮಾಡೋ ನಿನ್ಗೆ ಎಚ್ಚರವಾಗಿರೋ ಏಯ್ ನಿನ್ನ ನಿನ್ ಅಲ್ಲ ಬಿಗ್ ಬಾಸ್ ಸಾರ್ವಜನಿಕರ ಒಂದು ಪ್ಲಾಟ್ಫಾರ್ಮ್ ಈ ಪ್ಲಾಟ್ಫಾರ್ಮ್ ಇರೋದು ನಮ್ಮ ನಿಯತ್ತಿಂದ ಆಟ ಆಡಕ್ಕೆ ನಿಂತರ ಕುಯ್ತಿ ಆಟಗಳಾಡಿ ಅಟ್ಯಾಕ್ ಮಾಡ್ತೀಯ ನೀನು ಅವಳು ಮನೆ ಹನುಮಂತ ಮೇಲೆ ಅಟ್ಯಾಕ್ ಮಾಡ್ತೀಯ ನಿನ್ಗೆ ಎಷ್ಟೇ ಸೊಕ್ಕು ನಿನ್ಗೆ ಎಷ್ಟೇ ಸೊಕ್ಕು ನಿನ್ಗೆ ನಿನ್ ಮನೆಯಲ್ಲಿ ಬೆಳೆಸಿರ್ಬಹುದು ನಿನ್ನ ನಿನ್ ಮನೆಯಲ್ಲಿ ನಾವ್ಯಾರೂ ನಾವ್ಯಾರು ಸೊಪ್ಪಾಕಲ್ಲ ನಿನ್ಗೆ ಎಚ್ಚರವಾಗಿರೋ ಹಲ್ಕಟ್ಟ ತಗೊಂಬಂದು ನಿನ್ ಹೆಂಗಸು ಅನ್ನೋ ಒಂದಕ್ಕೋಸ್ಕರ ಇಷ್ಟ ಅಡ್ವಾಂಟೇಜ್ ತಗೊತೇನೆ ನೀನು ಏನೇನ್ ಡಾನೇನಲ್ಲಿ ಡಾನ ನೀನ ಅವನ್ ನೋಡು ಪ್ರೋಟೀನ್ ಕೊಟ್ಟಿಲ್ಲ ಒಣ ಹ ಓ ಒ ಒಣಗಿದ್ ಮರ ಆಗ್ಬಿಟ್ಟಾನೆ ಪ್ರೋಟೀನ್ ತಿಂದು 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 ಇದ್ದ ಈಗ ಪ್ರೋಟೀನ್ ಇಲ್ಲ ಎಲ್ಲಾ ಒಣಗೋಗೈತೆ ಅಣ್ಣಂದು ನಿಮ್ಮ ತ್ರಿವೀಕ್ರ ಮುಂದೆ ಎಲ್ಲಾ ಒಣಗೋಗೈತೆ ಬಾಡಿ ಶಿಂಕು ಮುಖ ಶಿಂಕು ಎಲ್ಲ ಸಿಂಕ್ ಆಗೈತೆ ಅಲ್ವೇನೆ ಅವನಿಗೋಸ್ಕರ ಇಷ್ಟೊಂದು ಮಾಡ್ತೀಯ ಓ ಪ್ರೋಟೀನ್ಸ್ ಇಲ್ವಲ್ಲ ಅದಕ್ಕೆ ಕದ್ದು ಬಿಟ್ಟು ಹಾಲು ಕುಡ್ಸು ಚೆನ್ನಾಗಿ ಹಾಲ್ ಚೆನ್ನಾಗಿ ಚೆನ್ನಾಗ್ ಹಾಲು ಕುಡ್ಸು ಥ್ಯಾಂಕ್ ಯು ಏನೋ ಇವ್ ಯಾರೋ ಕ್ಯಾ ಕ್ಯಾಕಲ್ ಇದ್ರೆ ಯಾರು ಅಲ್ಲಿ ಮೆಸೇಜ್ ಹಾಕ್ತಾವ್ ಅಲ್ಲಿ ನಿಮ್ಮಂತ ಗೇಳಿಗಳು ಅವರಲ್ರು ಇರ್ಲಿ ಬಿಡು ನಾವು ಸುಗ್ತಾ ಉಗ್ದಿದೀವಿ ಇವಳು ಕ್ಯಾಕಲ್ಸ್ ಸುಗಿಬೇಕಾಗಿತ್ತು ಶಿ ಡಿಸರ್ವ್ ಟು ಬಿ ಸ್ಪಿಟ್ ಎಂತ ಗಲಿ ಜಂಕ್ಸಿಟ್ ನ ಇಟ್ಕೊಂಡಿದಾರೆ ಗೊತ್ತಾ ಇವಳು ಒಂದು ಗಲಿ ಜಂಕ್ಸಿ ಇವಳು ಥ್ಯಾಂಕ್ ಯು ಥ್ಯಾಂಕ್ ಯು ಬಿಗ್ ಬಾಸ್ ಸುದೀಪ್ ಸರ್ ಸಕ್ಕತ್ ಉಗ್ದಿದಿರ ಉಗ್ದಿದ್ರೆ ಅವಳಿಗೆ ಶಿ ಡಿಸರ್ವ್ ಟು ಬಿ ಏನೋ ಶೋನರ್ ಪ್ಲೇಸ್ ಹ ಗಂಡು ಅಂದ್ರೆ ಅವಳು ಆಡ ಆಟ ಅವಳಿಗೆ ನನ್ಗೆ ಗೊತ್ತಿಲ್ಲ ಈ ಜನಗಳನ್ನೆಲ್ಲ ಏನಕ್ಕೆ ಮಾಡ್ಕೊಂಡಿದ್ರ ಬಿಗ್ ಬಾಸ್ ಅಲ್ಲಿ ಥ್ಯಾಂಕ್ ಯು